ನಾವು KANAMADI ಇನ್ಸ್ಟಿಟ್ಯೂಟ್ನ ಕಣ್ಮಣಿ ಆಗಿರುವಂಥ ರವಿಚಂದ್ರನ್ ಅವ್ರ ಜೊತೆ ಇವತ್ತಿದ್ದೀವಿ. ಇವರು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಇದೇ ಹುಬ್ಳಿ ಧಾರವಾಡದೊಳಗೆ ವರ್ಕ್ ಮಾಡಿ ಇವತ್ತು PSIಗೂ ಕೂಡ ನಮ್ಮ ಜೊತೆ ಇದ್ದಾರೆ. ಇವ್ರದ್ದು 402, 545 ಆ PSI ಒಳಗೂ ಕೂಡ ಸಾಧನೆ ಮಾಡಿದ್ದಾರೆ. ನನಗೆ ತುಂಬ ಗರ್ವ ಆಗುತ್ತೆ ಇವ್ರ ಜೊತೆ ನಿಲ್ಲಕ್ಕೆ. ಆ್ಯಂಡ್ ಇವರು ಯಾವ ಥರ ಸ್ಟ್ರಗಲ್ ಇತ್ತು, ಇವ್ರು ಯಾವ ಥರ ಓದಿದ್ರು, ಅದನ್ನೆಲ್ಲ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದಾರೆ. ಈಗ ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರಲ್ಲಿ ಟ್ರೈನಿಂಗ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಈಗ ಜಸ್ಟ್ ಗಣೇಶನ ಡ್ಯೂಟಿಗೆ ಅಂತ ಹೇಳ್ಬಿಟ್ಟು ಹುಬ್ಳಿ ಧಾರವಾಡದಲ್ಲಿ ಹಾಕಿದ್ರು. ಸೊ ಆ ನಿಮಿತ್ತವಾಗಿ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದಿದ್ರು. ಸೊ ಹಿಂಗೆ ಯಾರ್ಯಾರೆಲ್ಲ ಈ ಥರ ಡ್ರೆಸ್ ಹಾಕ್ಬೇಕಂತೀರಿ, PSI ಆಗಲೇಬೇಕು ಅಂತಂತೀರಿ, ನಿಮಗೆಲ್ಲ ನಮ್ಮ ಸಂಸ್ಥೆಯೊಳಗೆ ಕರೆಕ್ಟಾಗಿ ಗೈಡೆನ್ಸ್ ಸಿಗುತ್ತೆ. ಅದಕ್ಕೆ ರವಿನೇ ಬೆಸ್ಟ್ ಎಕ್ಸಾಂಪಲು. ಅವರು ಇವನ್ ಪೊಲೀಸ್ ಆಗಿ ವರ್ಕ್ ಮಾಡ್ತಿರ್ಬೇಕಾದ್ರೆ, ಟ್ರೈನಿಂಗ್ ಒಳಗಿರ್ಬೇಕಾದ್ರೂ ಕೂಡ ನನಗೆ ಸರ್ ನೀವು ಕ್ವಶನ್ ಪೇಪರ್ ಕಳಿಸ್ಲೇಬೇಕು, ನಾನು ಬರೆದು ಕಳಿಸ್ತೀನಿ ಸರ್, ಇಲ್ಲಿಂದನೂ ಪ್ರಿಪ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಏ ಆಗುದಿಲ್ರಿ ಅಂದಾಗ ಸರ್ ಬಿಡುದಿಲ್ರಿ, ನೀವು ಕಳ್ಸಬೇಕು ಅಂತ ಹೇಳಿದ್ದಾರೆ. ನಮ್ಮ ಸಂಸ್ಥೆಯೊಳಗೆ ಓದ್ತಿದ್ರು, ನಮ್ಮ ಲೈಬ್ರರಿ ಒಳಗೆ ಓದ್ತಿದ್ರು, ಕಲ್ಯಾಣ ನಗರದೊಳಗೆ ಅವ್ರ ಪೂರ್ತಿ ಪ್ರಿಪ್ರೇಷನ್ ಆಗಿದೆ. ರವಿ, ಈಗ ಪೊಲೀಸ್ PSI ಆದ್ಮೇಲೆ ನಿಮಗೆ ಯಾವ ತರ ಫೀಲಿಂಗ್ ಆಗ್ತಾ ಇದೆ? ಖುಷಿ ಆಗ್ತಿದ್ಯಾ?
ಒಂಥರ ಖುಷಿ ಆಗುತ್ತೆ ಸರ್. ಅದ್ರಾಗೆ PSI ಆಗಿ ಓದಿದಂಥ ಸ್ಥಳಕ್ಕೆ ಬಂದು ಮತ್ತೆ ಡ್ಯೂಟಿ ಮಾಡೋದಂದರೆ, ಧಾರವಾಡಕ್ಕೆ ಬಂದು ಮಾಡೋದಂದರೆ ಅದಂತೂ ಹೇಳ್ಕೊಳ್ಳೋಷ್ಟು ಖುಷಿ ಸರ್. ಅದು ನಾವು ಓದಿದಂಥ ಸ್ಥಳದಲ್ಲಿ ಮತ್ತೆ PSI ಆಗಿ ನಾವು ಡ್ರೀಮ್ ಜಾಬ್ ತೊಗೊಂಡು ಬಂದು ಮತ್ತೆ ಇಲ್ಲಿ ಒಂಥರ ಇರೋಕೆ ತುಂಬ ಖುಷಿ ಆಗುತ್ತೆ ಸರ್.
ಓಕೆ, ನಮ್ಮ ಗೈಡೆನ್ಸ್ ಲೈಕ್ ಪರ್ಟಿಕ್ಯುಲರ್ಲಿ Essay ಬರೀಲಿಕ್ಕೆ, ಪ್ರಿಸೈಸ್ ಬರೀಲಿಕ್ಕೆ ನಿಮಗೆ, ಮಂಜುಗೆ ಇನ್ನೊಂದು ಹೇಳಬೇಕು, ಇವ್ರ ರೂಮೇಟ್ ಮಂಜು ಕೂಡ, ಅವರು ಕೂಡ ಸೇಮ್ ಬ್ಯಾಚ್ ಒಳಗೇನೆ PSI ಆಗಿದ್ದಾರೆ. ನೀವು ನಾಲ್ಕೈದು ಜನ ಏನು ಓದ್ತಿದ್ರಲ್ಲ, ನೀವು ಕರೆಕ್ಟಾಗಿ ಟಾರ್ಗೆಟ್ ಮಾಡಿ ಓದಿದ್ರೆ 100% ನೀವು ಕೂಡ ಪಾಸ್ ಆಗ್ತೀರಿ. ಬಟ್ ನಿಮ್ಮ ಇಂಟ್ರಾಕ್ಷನ್ ಅನ್ನ ಒಳ್ಳೆ ತರ ಉಪಯೋಗ ಮಾಡಬೇಕು. ಅವೆಲ್ಲ ನಿಮಗೆ ಟೆಸ್ಟ್ ಸೀರೀಸ್ ಆಗಿರ್ಬೋದು, ಅವೆಲ್ಲ ಹೆಂಗ್ ಯೂಸ್ ಆಗಿದೆ ಅದ್ರ ಬಗ್ಗೆನೂ ಕೂಡ ಹೇಳಿ.
ನಾವು ಫಸ್ಟ್ ಟೈಮ್ 545 ನಡೆದಾಗ ಬರೀ ಸೆಕೆಂಡ್ ಪೇಪರ್ ಅಷ್ಟೇ ಜಾಸ್ತಿ ಇದು ಫೋಕಸ್ ಕೊಡ್ತಿದ್ವಿ ಸರ್. ಅವಾಗ ಇಲ್ಲಿ ಟೆಸ್ಟ್ ಸೀರೀಸ್ ಇಲ್ಲೇ ಇದೇ ಲೈಬ್ರರಿಲಿ ಇದ್ವಿ. ಅವಾಗ ಇದಕ್ಕೆ ನಾವು ಫಸ್ಟ್ ಪೇಪರ್ ಟೆಸ್ಟ್ ಸೀರೀಸ್ ಏನು ಬರೆಯೋದು ಬಿಡು, ಟೈಮ್ ಇಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡ್ತಿದ್ವಿ. ಅವಾಗೆಲ್ಲ ಸೆಕೆಂಡ್ ಪೇಪರು 70 ಎಲ್ಲ ಸ್ಕೋರ್ ಚೆನ್ನಾಗಾಗಿತ್ತು. ಬಟ್ 28 ಬರ್ಲಾರ್ಕು ನಾವು ಲಿಸ್ಟಿಂದ ಹೊರಗಡೆ ಬಂದ್ವಿ. ಆಮೇಲೆ ಗೊತ್ತಾಯಿತು ಫಸ್ಟ್ ಪೇಪರ್ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಫಸ್ಟ್ ಪೇಪರ್ಗೂ ಕೂಡ ಜಾಸ್ತಿ ನಾವು ಫೋಕಸ್ ಮಾಡ್ಬೇಕು, ಸೆಕೆಂಡ್ ಪೇಪರ್ಗೆ ಎಷ್ಟು ಕೊಡ್ತೀವಿ ಅಷ್ಟೇ ಫೋಕಸ್ ಮಾಡ್ಬೇಕಂತೇಳಿ ಇಲ್ಲಿ ಒಂದು ವಾರ ನಾವು ಕಂಟಿನ್ಯೂಸ್ ಆಗಿ ನಾನು ಮತ್ತು ಮಂಜು ನಮ್ಮ ದೋಸ್ತ್ ಇಬ್ಬರು ಕೂಡಿ ಟೆಸ್ಟ್ ಬರೆದ್ವಿ. ಆಮೇಲೆ ಅವಂಗ ಫಸ್ಟ್ ಪೇಪರಲ್ಲಿ ನನಗೆ 33 ಮಾರ್ಕ್ಸು, ಅವಂಗ 34 ಮಾರ್ಕ್ಸ್, ಸೇಮ್ ಮಾರ್ಕ್ಸ್. ನಂದು 138 ಮಾರ್ಕ್ಸು, ಅವ್ನು 137 ಮಾರ್ಕ್ಸ್. ನಾವು ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ ಇಬ್ಬರು ಸೆಲೆಕ್ಷನ್ ಆಗ್ತೀವಿ ಅಂತೇಳಿ. ಒಬ್ಬರು ಅನ್ಕೊಂಡಿದ್ವಿ, ಒಬ್ಬರು ಯಾರಾದರೂ ಆಗ್ಬೋದು ಅಂತೇಳಿ. ಇಬ್ಬರು ಸೆಲೆಕ್ಟ್ ಆದ್ವಿ. ಅದೊಂಥರ ಖುಷಿ. ಇಬ್ಬರು ಕೂಡ ಟ್ರೈನಿಂಗ್ ಮಾಡ್ತಿದ್ವಿ ಇಬ್ಬರು ಜೊತೆಗೆ. ಅದೊಂಥರ ರೂಮ್ಮೇಟ್ಸು PSI ಆಗಿ ಟ್ರೈನಿಂಗ್ ಒಂದೇ ಕಡೆ ಟ್ರೈನಿಂಗ್ ಮಾಡೋದು ಅದೊಂಥರ ಬೇರೆ ಖುಷಿ.
Okay, thank you Ravi. ಹಿಂಗೇನೆ ನನಗೆ ಒಂದು 100 ಜನರನ್ನಾದರೂ ನೆಕ್ಸ್ಟ್ ಬರುವಂಥ 615 PSI ಒಳಗೆ ಒಂದು 100 ಜನ ವಿದ್ಯಾರ್ಥಿಗಳನ್ನ ನಾನು ತಗೊಂಡು ಅವ್ರ ಮೇಲೆ ಫಿಸಿಕಲ್, ಮೆಂಟಲ್, ಆಮೇಲೆ ಈವನ್ ಸೈಕಲಾಜಿಕಲ್ ಏನು ಸಪೋರ್ಟ್ ಬೇಕೋ ಅದನ್ನೆಲ್ಲ ಮಾಡಿ ಆ 100 ಜನರೊಳಗೆ ಮ್ಯಾಕ್ಸಿಮಮ್ ಜನರನ್ನ PSI ಮಾಡಬೇಕು ಅಂತ ನನ್ನ ಇಚ್ಛೆ ಇದೆ. ಅದಕ್ಕೆ ನೀವು ಕೂಡ ರೆಡಿ ಆದರೆ ಡೆಫಿನೆಟ್ಲಿ ನನಗೆ ಇನ್ಫಾರ್ಮ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ ನಿಮಗೆ ಅವಕಾಶ ಇರುತ್ತೆ ಹೇಳಲಿಕ್ಕೆ. ಯಾರ್ಯಾರೆಲ್ಲ ಆ ಥರ ರೆಡಿ ಇದ್ದೀರಿ, ಎಕ್ಸಾಮ್ ಮುಗಿಯೋವರೆಗೂ ನಿಮಗೆ ಮೆಂಟರ್ಶಿಪ್ ಮಾಡುತ್ತೆ. ಸೊ ಅದಕ್ಕೆ ನೀವು ರೆಡಿ ಇದ್ದರೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಬಂದು ನನಗೆ ಭೇಟಿ ಆಗ್ಬೋದು guys. Thank you Ravi, all the best for your future.
Thank you sir, thank you. ಅದು ನಿಮಗೂ thank you sir. ನಮ್ಗೆ ತುಂಬ ಗೈಡೆನ್ಸ್ ಮಾಡಿ ಸರ್. ನಮ್ಗೆ ಕ್ವಶನ್ ಪೇಪರ್ ಕೂಡ ಎಲ್ಲ ಕರೆಕ್ಟಾಗಿ ಕ್ವಶನ್ ಪೇಪರ್ ಕಳಿಸಿದ್ರಿ.
Yes, thank.
ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ. Thank you.